ನಾನು ಸಿವಿ ಲೊಕೇಶ್ ಗೌಡ ಅಂತ, ಕರ್ನಾಟಕ ರಾಜ್ಯ ಕುರಿ ಮತ್ತು ಮೇಕೆ ಸಾಗಾಣಿಕೆದಾರರ ಸಹಕಾರ ಸಂಘದ ಸಂಸ್ಥಾಪಕ ಅಧ್ಯಕ್ಷ. ಬಂಧುಗಳೇ, ಇವತ್ತು ಕುರಿ ಸಾಗಾಣಿಕೆ ರೈತರ ಬಾಳಿನಲ್ಲಿ ಒಂದು ಲಾಭದಾಯಕ ಕಸುಬು ಅಂತ ಹೇಳಿದರೆ ತಪ್ಪಾಗಲಾರದು. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಅನೇಕ ಯೋಜನೆಗಳನ್ನು ಈ ಹಿಂದೆ ಕುರಿಗಾರರ ಸಹಾಯಕ್ಕೆ ಒದಗಿಸಿದ್ವು. ಆದರೆ ಇವತ್ತು ಇವತ್ತಿನ ಪರಿಸ್ಥಿತಿ ಏನಾಗಿದೆ ಅಂತಂದರೆ, ಕೇಂದ್ರ ಸರ್ಕಾರದಲ್ಲಿ ಎರಡನೇ ಬಾರಿ ನರೇಂದ್ರ ಮೋದಿಯವರು ಅಧಿಕಾರಕ್ಕೆ ಬಂದಾಗ ರೈತರ ಆದಾಯವನ್ನು ದ್ವಿಗುಣಗೊಳಿಸಬೇಕು, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಒಳಗಡೆ ರೈತರ ಆದಾಯವನ್ನು ದ್ವಿಗುಣಗೊಳಿಸಬೇಕು, ರೈತರ ಒಂದು ಜೀವನ ಮಟ್ಟವನ್ನು ಸುಧಾರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಅನೇಕ ಯೋಜನೆಗಳನ್ನು ವಿಶೇಷವಾಗಿ ಕುರಿ ಮತ್ತು ಮೇಕೆ ಸಾಗಾಣಿಕೆಯಲ್ಲಿ ಜಾರಿಗೆ ತಂದರು. ಎನ್ ಎಲ್ ಎಮ್ ಸ್ಕೀಮಲ್ಲಿ ನ್ಯಾಷನಲ್ ಲೈಫ್ ಸ್ಟಾಕ್ ಮಿಷನ್ ಅಂತ, ಅದು ನೂರು ಕುರಿ ಸಣ್ಣ ರೈತರನ್ನು ಒಂದು ಗಮನದಲ್ಲಿಟ್ಟುಕೊಂಡು ನೂರು ಕುರಿ, ದೊಡ್ಡ ರೈತರನ್ನು ಗಮನದಲ್ಲಿಟ್ಕೊಂಡು ಐನೂರು ಕುರಿ, ಈ ರೀತಿ ಐದಾರು ಕಾರ್ಯಕ್ರಮಗಳನ್ನು, ಅಂದರೆ ನೂರು ಕುರಿ, ಇನ್ನೂರು ಕುರಿ, ಮುನ್ನೂರು ಕುರಿ, ನಾನ್ನೂರು ಕುರಿ, ಐನೂರು ಕುರಿ, ಇಪ್ಪತ್ತು ಲಕ್ಷ, ನಲ್ವತ್ತು ಲಕ್ಷ, ಅರವತ್ತು ಲಕ್ಷ, ಎಂಬತ್ತು ಲಕ್ಷ, ಒಂದು ಕೋಟಿ, ಇದರಲ್ಲಿ ಐವತ್ತು ಪರ್ಸೆಂಟ್ ಸಬ್ಸಿಡಿ ಕೊಟ್ಟು ರೈತರಿಗೆ ಕುರಿ ಸಾಲವನ್ನು ಕೊಡೋದು, ಸಬ್ಸಿಡಿ ಕೊಡೋದನ್ನ ಯೋಜನೆಯನ್ನು ನರೇಂದ್ರ ಮೋದಿಯವರು ಮಾಡಿದರು. ನರೇಂದ್ರ ಮೋದಿಯವರು ಏನು ಒಳ್ಳೆಯ ಮನಸ್ಸಿಟ್ಕೊಂಡು ಮಾಡಿದ್ರು, ಇವತ್ತು ಕುರಿಗಾರರಿಗೆ ದಿಗ್ಭ್ರಮೆ ಆಗಿದೆ ಅಂತ ಹೇಳಿದರೆ ತಪ್ಪಾಗಲಾರದು. ಯಾಕಂದರೆ ಇದ್ದಕ್ಕಿದ್ದಂಗೆ ಆ ಬ್ಲಾಕ್ ಮಾಡಿದ್ದಾರೆ, ಆ ಪೋರ್ಟಲ್ನೇ ಬ್ಲಾಕ್ ಮಾಡಿದ್ದಾರೆ, ಆ ಪೋರ್ಟಲ್ ಓಪನ್ ಆಗ್ತಾ ಇಲ್ಲ, ಕುರಿ ಸಾಗಾಣಿಕೆದಾರರಿಗೆ ಕುರಿ ಲೋನು ಸಿಗ್ತಾ ಇಲ್ಲ, ಸಬ್ಸಿಡಿನೂ ಸಿಗ್ತಾ ಇಲ್ಲ, ಬಂದಾಗಿದೆ. ಈ ಕೂಡಲೇ ಅಂದರೆ ಪ್ರಚಾರಕ್ಕೋಸ್ಕರ ನಾವು ಇಪ್ಪತ್ತೈದು ಇಪ್ಪತ್ತೈದರೊಳಗಡೆ ರೈತರ ಆದಾಯವನ್ನು ದ್ವಿಗುಣಗೊಳಿಸಬೇಕು, ರೈತರ ಒಂದು ಜೀವನ ಮಟ್ಟವನ್ನು ಸುಧಾರಿಸಬೇಕು ಅಂತ ಹೇಳಿಕೆಯೊಂದಿಗೆ ಒಂದು ಈ ಯೋಜನೆಗಳನ್ನು ಜಾರಿಗೊಳಿಸಿದ ನರೇಂದ್ರ ಮೋದಿ ಸರ್ಕಾರ ಈ ಒಂದು ಎರಡು ಮೂರು ವರ್ಷಗಳಲ್ಲಿ ಆಗೋಷ್ಟರೊಳಗಡೆ ಆ ಒಂದು ಯೋಜನೆಗಳನ್ನು ಬಂದ್ ಮಾಡಿದ್ದಾರೆ ಅಂದರೆ ಇದು ತಪ್ಪು. ಈ ಕೂಡಲೇ ಅದನ್ನು ಬ್ಲಾಕನ್ನು ಪೋರ್ಟಲನ್ನು ಬ್ಲಾಕ್ ಮಾಡಿರೋದನ್ನು ಓಪನ್ ಮಾಡಬೇಕು, ಕುರಿಗಾರರಿಗೆ ಕೇಂದ್ರ ಸರ್ಕಾರ ನೆರವಾಗಬೇಕು ಅಂತ ನಾನು ಕೇಂದ್ರ ಸರ್ಕಾರವನ್ನು ಆಗ್ರಹಿಸ್ತೀನಿ. ಅದೇ ರೀತಿ ಕರ್ನಾಟಕದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಹಿಂದುಳಿದ ವರ್ಗಗಳ ಆರಾಧಕ, ಮತ್ತು ಕುರುಬ ಸಮಾಜದಲ್ಲಿ ನಾನು ಕುರಿ ಕಾದ್ಕೊಂಡಿದ್ದೆ, ಶಾಲೆಗೆ ಹೋಗಿಲ್ಲ, ಕುರಿ ಕಾದ್ಕೊಂಡು ನಾನು ಶಾಲೆ ಬಿಟ್ಟಿದ್ದೆ, ಕುರಿ ಕಾಯ್ತಾ ಇದ್ದೆ ಅಂತ ಹೇಳ್ಕೊಂಡು ಒಂದು ಮುಖ್ಯಮಂತ್ರಿ ಸ್ಥಾನವನ್ನು ಅಲಂಕರಿಸಿದ ಶ್ರೀಮಾನ್ಯ ಸಿದ್ದರಾಮಯ್ಯನವರು ಅಮೃತ ಸ್ವಾಭಿಮಾನಿ ಅಂತ ಭಾಳ ಜೋರ್ದಾರಾಗಿ ಒಂದು ಕಾರ್ಯಕ್ರಮನ ಪ್ರಾರಂಭ ಮಾಡಿದ್ರು. ಅದು ಅಮೃತ ಸ್ವಾಭಿಮಾನಿಯಲ್ಲಿ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ಟೋಟಲ್ ಘಟಕದ ವೆಚ್ಚ, ಅದರಲ್ಲಿ ನಲವತ್ತ್ಮೂರು ಸಾವಿರದ ಐನೂರು ರೂಪಾಯಿ ಫಲಾನುಭವಿ ಕೊಟ್ಟರೆ ಮಿಕ್ಕಿದ ಹಣವನ್ನು ಎನ್ ಸಿ ಡಿ ಸಿ ಮತ್ತು ರಾಜ್ಯ ಸರ್ಕಾರವನ್ನು ಒದಗಿಸುತ್ತೆ ಅನ್ನೋ ರೀತಿಯಲ್ಲಿ ಇಪ್ಪತ್ತೊಂದು ಕುರಿ ರೈತರಿಗೆ ಕೊಡ್ತಾಯಿದ್ರು. ಅದನ್ನು ಇವತ್ತು ಬ್ಲಾಕ್ ಮಾಡಿದ್ದಾರೆ, ಅದೂ ಇಲ್ಲ, ಬರ್ತಾ ಇಲ್ಲ, ಆ ಯೋಜನೆ ಸ್ಟಾಪ್ ಮಾಡಿದ್ದಾರೆ, ಅದ್ರ ಬಗ್ಗೆ ಮಾಹಿತಿನೇ ಇಲ್ಲ. ಅದೇ ರೀತಿ ಇನ್ನೊಂದು ವಿಶೇಷವಾಗಿ ವಿಶೇಷ ಘಟಕ ಯೋಜನೆಯಲ್ಲಿ ಹರಿಜನ ಗಿರಿಜನರಿಗೆ ಕರ್ನಾಟಕ ರಾಜ್ಯ ಕುರಿ ಮತ್ತು ಮೇ ಉಣ್ಣೆ ಅಭಿವೃದ್ಧಿ ನಿಗಮ ಸರ್ಕಾರ ಸಂಘಗಳ ಮುಖಾಂತರ, ಕುರಿ ಸಹಕಾರ ಸಂಘಗಳ ಮುಖಾಂತರ ಕೊಡ್ತಾಯಿದ್ರು, ಅದನ್ನು ಸ್ಟಾಪ್ ಮಾಡಿದ್ದಾರೆ. ನಾನು ಕುರಿಗಾರನಾಗಿ, ಸ್ವತಃ ನಾನು ಕುರಿಗಾರನಾಗಿ ಈ ಥರ ನಿರ್ಲಕ್ಷ್ಯ ಧೋರಣೆ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರದಿಂದ ಕುರಿಗಾರರ ಮೇಲೆ ಆಗಿದೆ. ಈ ನಿಟ್ಟಿನಲ್ಲಿ ಎರಡೂ ಸರ್ಕಾರಗಳ ಗಮನಕ್ಕೆ ನಾವು ತಗೊಂಬರೋದು ಏನಂತಂತಂದರೆ, ಮುಂದಿನ ದಿನಗಳಲ್ಲಿ ಅದೇ ಇಮಿಡಿಯೇಟಾಗಿ ಕೇಂದ್ರ ಸರ್ಕಾರ ಎನ್ ಎಲ್ ಎಮ್ ಸ್ಕೀಮನ್ನು ಪುನರ್ಜಾರಿಗೆಗೊಳಿಸಬೇಕು ಮತ್ತು ಅಮೃತ ಸ್ವಾಭಿಮಾನಿ ಕುರಿ ಸಾಗಾಣಿಕೆ ಏನು ಲೋನ್ ಕೊಡ್ತಾ ಇದ್ರು ಅಮೃತ ಸ್ವಾಭಿಮಾನಿಯಲ್ಲಿ ಅದನ್ನು ಪುನರ್ ಪ್ರಾರಂಭಿಸಬೇಕು. ಮತ್ತು ವಿಶೇಷವಾಗಿ ಹರಿಜನ ಗಿರಿಜನರಿಗೆ ಈ ಒಂದು ವಿಶೇಷ ಘಟಕ ಯೋಜನೆಯಲ್ಲಿ ಏನು ಲೋನು ಸೌಲಭ್ಯ ಕೊಡ್ತಾ ಇದ್ರು ಕೊಡಬೇಕು ಅಂತ ಆಗ್ರಹಿಸ್ತೀರಿ. ಇಲ್ಲದೇ ಇದ್ದರೆ ರಾಜ್ಯಾದ್ಯಂತ ಕುರಿಗಾರರು ಹೋರಾಟ ಮಾಡಬೇಕಾಗುತ್ತೆ ಅಂತ ಈ ಮೂಲಕ ನಾನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರವನ್ನು ಎಚ್ಚರಿಸುತ್ತಾ ಇದ್ದೀನಿ. ನಮಸ್ಕಾರ.